ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಇದು ಸೊಳ್ಳೆ ಪರದೆ, ಇದು ಮಸ್ಕಿಟೋ ನೆಟ್ಟು. ತುಂಬ ಚೆನ್ನಾಗಿದೆ ಟ್ರಾವೆಲ್ ಮಾಡೋರಿಗೆಲ್ಲ. ನಮ್ಮ ಮನೆಯವರು ಪೊಲೀಸು, ಹಂಗಾಗಿ ಹೊರಗಡೆ ಡ್ಯೂಟಿಗೆ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಎಲ್ಲ ಕಡೆ ಎಲ್ಲ ಫೆಸಿಲಿಟಿ ಸಿಗೋದಿಲ್ಲ ಅವರಿಗೆ. ಹಾಗಾಗಿ ಅಲ್ಲೆಲ್ಲ ಸೊಳ್ಳೆ ಕಾಟ ಜಾಸ್ತಿ ಇರುತ್ತೆ ಅಂತ ಇದು ತರಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ನನ್ನ ಮಗ ತೋರಿಸ್ತಾ ಇದ್ದಾನೆ, ಅವ್ನು ಚೆನ್ನಾಗೆಲ್ಲ ಹೇಳ್ಕೊಂಡು ತೋರಿಸ್ತಿದ್ದ. ನಾನಿಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಹೇಗಿದೆ ಅಂತ. ಈ ಥರ ಹಿಂಗೆ ರೌಂಡಕ್ಕಿರುತ್ತೆ, ಕ್ಯಾರಿ ಮಾಡೋಕ್ಕೆಲ್ಲ ಚೆನ್ನಾಗಾಗುತ್ತೆ. ಈ ಥರ ಜಿಪ್ಪು ತೆಗೆದ್ಬಿಟ್ಟು ಓಪನ್ ಮಾಡ್ಕೊಳ್ಳೋದು. ಬೆನ್ನಿಗೆ ಹಾಕ್ಕೊಳಕ್ಕೂ ಸಮೇತ ಅಲ್ಲಿ ಹಿಂದೆಗಡೆ ಇದು ಕೊಟ್ಟಿದ್ದಾರೆ. ನೋಡಿ, ತೋರಿಸ್ತಾ ಇದ್ದಾನೆ ನನ್ನ ಮಗ. ಚೆನ್ನಾಗಿದೆ ಇದು. ಈ ಥರ ಇರುತ್ತೆ, ತುಂಬ ದೊಡ್ಡದಾಗಿದೆ. ನಾನು ನೋಡಿ ಇವಾಗ ಬಿಟ್ಬಿಟ್ಟು ತೋರಿಸ್ತಾನೆ.
ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿ ತಿಳ್ಕೊಂಡಿದೆ. ನಾನೀಗ ಕಾಂಗ್ರೆಸ್ ಮತ್ತು
ನೋಡಿ, ತರಿಸ್ಕೊಳ್ಳಿ. ಇದು ಅಮೆಝಾನು, ಫ್ಲಿಪ್ಕಾರ್ಟು ಎಲ್ಲ ಕಡೆ ಸಿಗುತ್ತೆ, ರೀಸನಬಲ್ ಪ್ರೈಸಲ್ಲೂ ಇದೆ.
ಇವತ್ತು ನಾಳೆ
ಯಾರು ಬೇಕಾದರೂ ತರಿಸ್ಕೋಬೋದು.
ಕೆಲಸವನ್ನು ಮಾಡ್ತಾರೆ.
ಚೆನ್ನಾಗಿದೆ. ಟ್ರಾವೆಲ್ ಮಾಡೋರಿಗಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು.
ಇನ್ನು ಶಾಸಕ ಮುನಿರತ್ನ ಮೇಲೆ ಮತ್ತೆ
ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ.
ಮುನಿರತ್ನ ಮತ್ತು ಬೆಂಬಲಿಗರು
ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡದಾಗಿದೆ, ಎಷ್ಟು ಫ್ರೀಯಾಗಿದೆ.
ಈ ವೇಳೆ
ಒಬ್ಬರು ಆದರೆ ಆರಾಮಾಗಿ ಕಂಫರ್ಟಬಲಾಗಿ ಮಲ್ಕೋಬೋದು. ಎಲ್ಲೂ ಹೋಲ್ಸ್ ಇರಲ್ಲ, ಡ್ಯಾಮೇಜ್ ಇರಲ್ಲ, ತುಂಬ ಚೆನ್ನಾಗಿದೆ.
ಗಾಯಗಳು ಕೂಡ.
ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ ಇದು.
ಶಾಸಕ ಮುನಿರತ್ನ ಮೇಲೆ ಕಲ್ಲು ಹೊಡೆದು ಮೊಟ್ಟೆ ಹೊಡೆದು
ನೋಡಿ, ಈ ಥರ ಜಿಪ್ ತಗೊಂಡ್ಬಿಟ್ಟು ಒಳಗೆ ಹೋಗಿ ಮಲ್ಕೊಳೋದು ಆರಾಮ, ಮತ್ತೆ ಮೇಲೆ ಒಳಗಡೆ ಹೋಗಿ ಜಿಪ್ ಹಾಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡು ತೋರಿಸ್ತಿದ್ದಾನೆ ನನ್ನ ಮಗ.
ಒಂದಷ್ಟು ವಾಹನಗಳನ್ನು ಜಖಂಗೊಳಿಸಿದ್ದಾರೆ.
ನಮಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೇಲಿ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊತಾರೆ ಇದನ್ನು. ನೋಡಿ ಹೇಗಿದೆ, ಆರಾಮಾಗಿ ಮಲ್ಕೋಬೋದು, ಯಾವ ಸೊಳ್ಳೆ ಕಾಟ ಇರಲ್ಲ. ಬೇಸಿಗೆಯಲ್ಲಂತೂ ತುಂಬ ಚೆನ್ನಾಗಿ, ಸೆಕೆಗೆ ಸೊಳ್ಳೆ ಇರೋದಿಲ್ಲ, ಏನಿರೋದಿಲ್ಲ. ಇದು ಹಾಕ್ಕೊಂಡು ಆರಾಮಾಗಿ ಮಲ್ಕೋಬೋದು. ನೋಡಿ ಹೇಗಿದೆ, ನಿಮಗೆ ಇಷ್ಟ ಆಯಿತಾ? ಕಾಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ thank you so much. Okay, bye friends.